ನೆಚ್ಚಿನ ಮತಬಾಂಧವರಿಗೆ ನಮ್ಮನ್ನು ಈ ಒಂದು ಸೊಸೈಟಿಗೆ ಚುನಾಯಿತರಾಗಿ ತಮ್ಮೆಲ್ಲ ಬೆಂಬಲ ಖಂಡಿತ ನಮಗೆಲ್ಲ ಸಿಕ್ಕಿದೆ. ನಮ್ಮನ್ನು ಎಲ್ಲರನ್ನೂ ಸಹ ಗೆಲ್ಲಿಸಿದ ಕಾರಣ ಅವರು ನಮ್ಮ ಸ್ನೇಹಿತರೆ. ಎಲ್ಲರೂ ಸಮಚಿತ್ತದಿಂದ ಈ ಸೊಸೈಟಿನ 12 ಜನ ಡೈರೆಕ್ಟ್ರು ನಡೆಸ್ಕೊಂಡು ಹೋಗ್ತೀವಿ. ಯಾವುದೇ ಭಿನ್ನಾಭಿಪ್ರಾಯಗಳು ಇಲ್ದಂಗೆ ಈ ಸೊಸೈಟಿಗೆ ಏನೇನು ಮೂಲಭೂತ ಸೌಕರ್ಯಗಳು ಬೇಕಾ ಅದನ್ನು ಖಂಡಿತ ನಾವು ಸದಸ್ಯರಿಗೆ ನಾವು ಮೊದಲ ಆದ್ಯತೆ ಕೊಟ್ಟು ಅವರಿಗೆ ಖಂಡಿತ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಸಹ ಈ ಸೊಸೈಟಿಯಿಂದ ಅನುಕೂಲ ಆಗೋ ರೀತಿಯಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತಾ ಹಾಗೂ ನಮ್ಮ ಲೀಡರ್ ಆದಂಥ ನಮ್ಮ ಜೆಸಿ ಮಾಧುಸ್ವಾಮಿ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತಾ, ಎಲ್ಲ ಮುಂದೆ ಎಲ್ಲ ನಮ್ಮ ಷೇರ್ದಾರರಿಗೆ ಏನೇನು ಅನುಕೂಲ ಮಾಡಿಕೊಡ್ಬೇಕು ಎಲ್ಲ ಮಾಡಿಕೊಡ್ತೀವಿ ಅಂತ ತಿಳಿಸ್ತಾ ಈ ಮಾತು ಮುಗಿಸ್ತೀನಿ.
ಈಗ ಸಮಸ್ಯೆ ಏನೈತೆ? ಈಗ ಅದು ಏನು ಏನು ಸಮಸ್ಯೆ ಇದೆಯಾ ಸೊಸೈಟಿ? ಅಲ್ಲಲ್ಲ, ಈಗ
ಇನ್ಸ್ಟಾಲ್ ಮಾಡಿದ್ದಾರೆ, ಓಪನ್ ಮಾಡಿದ್ದಾರೆ.
ಹಂಗಾರೆ ಹಂಗಾರೆ ಅಧ್ಯಕ್ಷ ಹೊಸ್ದಾಗಿ ಆಯ್ಕೆ ಆಗಿದ್ದೀರಾ. ಇಲ್ಲಿ ಮತ್ಕಟ್ಟ ಸೊಸೈಟಿಲಿ ಏನು ಅಭಿವೃದ್ಧಿ ಮಾಡಬೇಕು ಅಂತ ಕನಸಿಟ್ಕೊಂಡಿದ್ದೀರಾ ಮತ್ತು ಇಲ್ಲಿ ಏನು ಸಮಸ್ಯೆ ಐತೆ, ನಿಮ್ಮ ಅಧಿಕಾರದಲ್ಲಿ ನೀವೇನು ನಿವಾರಣೆ ಮಾಡ್ತೀರಾ? ಎರಡು ಮಾತು ಹೇಳಿ ಸರ್.
ಈಗ ಮೊದಲನೇದಾಗಿ ನಮಗೆ ಓಟ್ ಹಾಕಿದಂಥ ಎಲ್ಲ ನಮ್ಮ ಸಂಘದ ಸದಸ್ಯರಿಗೆ, ಆತ್ಮೀಯರಿಗೆ, ಬಂಧುಗಳಿಗೆ ಅಭಿನಂದಿಸ್ತಾ, ನಮ್ಮ ಗೆಲುವಿಗೆ ಕಾರಣರಾದ ಸನ್ಮಾನ್ಯ ಮಾಜಿ ಸಚಿವರಾದ ಜೆಸಿ ಮಾಧುಸ್ವಾಮಿ ಅವರಿಗೆ ಫಸ್ಟ್ ನಾವು ಧನ್ಯವಾದ ತಿಳಿಸಿ, ಇವತ್ತು ನಾನು ಎರಡನೇ ಬಾರಿ ಗೆದ್ದಿರೋದು ನಿರ್ದೇಶಕನಾಗಿ. ಇವತ್ತು ಅಧ್ಯಕ್ಷ ಸ್ಥಾನ ಬರ್ಬೇಕಾದ್ರೆ ನಮ್ಮ ನಾಯಕರಾದ ಮಾಧುಸ್ವಾಮಿ ಅವರು ಕಾರಣ. ಅದ್ರ ಜೊತೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ನ ಸಪೋರ್ಟಿಗೆ ನಿಂತಂಥ ಎಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ನಮ್ಮ ಸಂಘಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸಹಕಾರ ಸಂಘದ ನಿಯಮಗಳ ಚೌಕಟ್ಟಿನೊಳಗೆ ಸಂಘದ ಸದಸ್ಯರಿಗೆ ಏನೇನು ಅನುಕೂಲ ಮಾಡೋಕ್ಕೆ ಸಾಧ್ಯವಾಗುತ್ತೋ ಅದನ್ನು ನಾವು ನ್ಯಾಯಸಮ್ಮತವಾಗಿ ಎಲ್ಲರಿಗೂ ಒದಗಿಸೋಂಥ ರೀತಿಲಿ ನಾವು ಕೆಲಸ ಮಾಡ್ತೀವಿ. ಎಲ್ಲ ಡೈರೆಕ್ಟರ್ಗಳು ನಮ್ಮ ಆತ್ಮೀಯರಿದ್ದಾರೆ. ಎಲ್ಲ 12 ಜನರನ್ನು ಒಟ್ಟಾಗಿ ನಮ್ಮ ಸಂಘದ ಪರವಾಗಿ ನಮ್ಮ ಸಂಘದ ಸದಸ್ಯರಿಗೆ ಏನು ಸಲ್ತಕ್ಕದ್ದೈತೋ ಅದನ್ನು ನ್ಯಾಯದ ರೀತಿಯಾಗಿ ಸಲ್ಲಿಸ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಏ ಬರ್ರಿ, ಸೈಡ್ ಬರಲ್ಲೇ, ಸೈಡ್ ಬರೋ, ಸೌಂಡ್ ಬರೋ, ಕೈ ತೆಗೀರಿ, ಕೈ ತೆಗೀರಿ. ಸೈಡ್ ನಿಂತ್ಕೊಳ್ರಿ, ಸೈಡ್ ನಿಂತ್ಕೊಳ್ರಿ.
ಇನ್ನು ಲಾಂಗ ಬರ, ಲಾಂಗ ಬರ್ರಿ ಇಲ್ಲಿ.
ನಾವೀಗ ಮನೆ ಪತ್ರ ಏನ್ ಸಲ್ಲಿಸೋದು ಗೊತ್ತಾ? ಈಗ ರೇಷನ್ ಕಾರ್ಡ್ ಇದೆಯಲ್ಲ, ರೇಷನ್ ಕಾರ್ಡಲ್ಲಿ ದಯವಿಟ್ಟು ಅವರ ಊರಿಗೆ ಹೋಗ್ಬಿಟ್ಟು ಹೆಬ್ಬೆಟ್ಟು ತಗೊಂಬರ್ಲಿ ಅಂತ ಬಿಟ್ಟು ನಮ್ಮ ಮನವಿ.